ಯಾಕಾದರೂ ಬಂದೋ ಏನೋ ಅನ್ನಿಸ್ತೈತೆ. ನಿಜವಾಗ್ಲೂ ಅಷ್ಟು ಬೇಜಾರಾಗ್ತೈತೆ. ನಾನು ಬರಬಾರ್ದಾಗಿತ್ತು, ಕಾಲು ತೆಗ್ದು ಇಲ್ಲಾಂದ್ರೆ ಅಮ್ಮಯ್ಯರ ಮನೆಯಾಗಾದರೂ ಇರಬೇಕಾಗಿತ್ತು. ಅಮ್ಮಯ್ಯರ ಮನೆಯಾಗೂ ಇಲ್ದಂಗೆ ನಾನು ಸುಮ್ಮನೆ ಬಂದಿದ್ದಕ್ಕೆ ಒಂಥರ ಬೇಜಾರಾಗ್ತೈತೆ. ಯಪ್ಪ, ಅಮ್ಮಯ್ಯರ ಮನೆಯಾಗಾದರೂ ಇರ್ಬೋದಾಗಿತ್ತು ನಾನು. ಕಷ್ಟನೋ ಸುಖನೋ ನಮ್ಮ ಮನೇಲೇ ಇರಬೇಕು. ನಮ್ಮ ಅಮ್ಮಯ್ಯನೇ ವಾಸಿ ಅಂತದನಾಗಲಿ, ಇವ್ರನ್ನೆಲ್ಲ ಇವ್ರು ಮಾತಾಡೋದು, ಇವರೆಲ್ಲನ ಇವ್ರು ನಡ್ಕೊಂತ ಇರೋದು ಎಲ್ಲ ನೋಡಿದರೆ ನಮ್ಮ ಅಮ್ಮಯ್ಯನೇ ವಾಸಿ ಅನಿಸುತ್ತೆ ಅಂತದನಾಗಲಿ. ಒಟ್ನಲ್ಲಿ ಬೈದೈತೆ ಅಷ್ಟೇ, ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕಮ್ಮ ಅಂತೇಳಿ. ಉಂಬಕ್ ತಿಂಬಕ್ಕಾಗಲಿ ಬೇರೆ ಯಾವುದೇ ಆಗಲಿ ಏನೋ ದ್ರೋಹ ಮಾಡಿಲ್ಲ ನಮ್ಮಮ್ಮಯ್ಯ. ಬಿಟ್ಟು ಬಂದಮೇಲೆ ಗೊತ್ತಾಗ್ತೈತೆ ನಮ್ಮ ಅಮ್ಮನ ಬೆಲೆ ಏನು ಅಂತ ಹೇಳಿ. ಥೋ, ನನಗಂತೂ ಬಲು ಬೇಜಾರಾಗೈತೆ. ಏನು ಮಾಡೋಣ? ಹ್ಞೂ, ಇವಾಗ ರೇಷನ್ ಕೊಡಿಸು ಅಂತ ಕೇಳ್ತಾರೋ ಏನೋ. ಹ್ಞೂ, ಅಕ್ಕ ಇವಾಗ ಕೇಳ್ತೈತೆ ಶೋಭಕ್ಕ, ಕೊಡಿಸು ಅಂತಂದರೆ ಕೊಡಿಸ್ಲೇಬೇಕು. ಯಾಕಂದರೆ ಬಂದು ಇದ್ದೀನಲ್ಲ, ಇವಾಗ ಸಡನ್ನಾಗಂತೂ ಹೋಗೋಕ್ಕಾಗಲ್ಲ, ಕೊಡಿಸ್ಲೇಬೇಕು. ಇನ್ನೇನು ಮಾಡೋಣ? ಸ್ನೇಹ ಒಬ್ಬಳೇ ಕುಕ್ಕಂಡವಳೆ. ಹ್ಞೂ, ಒಬ್ಬಳೇ ಕುಕ್ಕ ಬಿಡ ಕಣಮ್ಮ. ಎಲ್ಪ ಈ ಸ್ವಲ್ಪ ಎಲ್ಲರ ಜೊತೆಗೂ ಮಾತಾಡ್ಕೊಂಡು ಖುಷಿ ಖುಷಿಯಾಗಿರು ಅಂತ ಹೇಳ್ತೀವಿ. ಒಬ್ಬಳೇ ಕುಕ್ಕೊಂಡಿದ್ಯಲ್ಲಮ್ಮ, ಬಾರೆ ಶೋಭಾ, ಕೂಕಂಡಳು ಸ್ನೇಹ ಒಬ್ಳೇನೆ, ಬಾ ಕೂಕಂಡು ಮಾತಾಡ್ಬಾ ಹೇಳ್ತಾಗೆ. ಒಬ್ಬಳೇ ಕೂಕೊಂಡಿದ್ಯಲ್ಲ ಸ್ನೇಹ ನೀನು, ಬಾರಮ್ಮ. ಯಾಕೆ ಒಬ್ಬಳೇ ಕುಕ್ಕಮ್ಮಕ್ಕೆ ಹೋದೆ? ಹೊರಗೆ ನಾನು ಅಮ್ಮ ಕೂತ್ಕೊಂಡು ಮಾತಾಡ್ತಿದ್ವಿ, ಯಾಕೆ ಒಳಗೆ ಒಬ್ಬಳೇ ಕೂಕೊಂಡಿದ್ಯಾ? ಏನಿಲ್ಲ ಕಣಕ್ಕ, ಸುಮ್ಮನೆ ಕೂತ್ಕೊಂಡೆ. ಒಂದೆರಡು ಪಾತ್ರೆಗಳೆಲ್ಲ ಇದ್ವ, ಅವನ್ನೆಲ್ಲ ತೊಳೆದಿಕ್ಕಿ ಕೂತ್ಕೊಂಡು ಇನ್ನೇನು ಮಾಡೋಣ, ಚಪಾತಿ ಹೊಸ್ತಿರೋವೆಲ್ಲ ಇದ್ವು, ಅವನ್ನೆಲ್ಲ ತೊಳೆದೆ. ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ. ಯಾಕೋ ಒಂಥರ ಏನೇ ಅಂದ್ರೂ ಮನಸ್ಸಲ್ಲಿ ಇದ್ದೇ ಇರುತ್ತಲ್ಲ ದುಃಖ ಅನ್ನೋದು, ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಇವಾಗ ನಮಗೆ ಎಷ್ಟು ತೊಂದರೆ ಗೊತ್ತಾ, ನಾವೆಷ್ಟು ಖುಷಿಯಾಗಿದ್ದೀವಿ. ಈಗ ನಾನು ಹೇಳ್ತೀನಿ ನಿನಗೆ, ಯಾವ ದಿನನ ಇರು ಬೇಕಾದ್ರೆ ನೀನು ಪರ್ಮನೆಂಟಾಗಿ ಇಲ್ಲೇ ಉಳ್ಕೊಂಡ್ರು ಪರವಾಗಿಲ್ಲ. ಮನೆಗೆ ಸ್ವಲ್ಪ ರೇಷನ್ ತಗೊಂಬಂದು ಕೊಡು ಸ್ನೇಹ, ಯಾಕಂದರೆ ಮನೆಗೆ ರೇಷನ್ ಇಲ್ಲ. ಅದಕ್ಕೆ ಒಂದು ಐದು ಕೆ ಜಿ ಎಣ್ಣೆ, ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ, ಬಟ್ಟೆ ಸೋಪು, ಮೈ ಸೋಪು, ಸೋಪಿನ ಪುಡಿ ಎಷ್ಟಿರುತ್ತೆ ಮನೆ ಮೇಲೆ, ಪೇಸ್ಟು, ಹಲ್ಲು ಜಗ್ ಪೇಸ್ಟು, ಬ್ರಷ್ಷು ಎಲ್ಲ ಪ್ರತಿಯೊಂದು ಎಷ್ಟಿರುತ್ತೆ. ಎಲ್ಲ ಕಾಳುಗಳು, ತೊಗರಿಬೇಳೆ ಖಾಲಿಯಾಗಿದೆ, ತೊಗರಿಬೇಳೆ, ಕಡಲೆಬೇಳೆ ಎಲ್ಲನ ಒಂದು ಒಂದೆರಡು ಸಾವಿರ ರೂಪಾಯಿದು ರೇಷನ್ನ ಕೊಡಿಸು ಸ್ನೇಹ. ನೀನು ಬಂದು ಇಲ್ಲಿರೋದಕ್ಕೆ ಸ್ವಲ್ಪ ತರಕಾರಿ ಅದನ್ನು ಕೊಡಿಸು, ಯಾಕಂದ್ರೆ ನಮ್ಮದು ಆಗಲ್ಲ, ನಡೆಯಲ್ಲ. ನಡೆಯೋದಾಗಿದ್ರೆ ಬಿಡಪ್ಪ ಅನ್ಬೋದಾಗ ನೀನು ಎಷ್ಟು ದಿನನ ಇರು ನೋಡಪ್ಪ, ಇವ್ರು ಹಿಂಗೆ ಕೇಳ್ತಾರೆ ಅಂತ ನೀನು ಏನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ನನಗೆ, ನಾವಿರೋದು ಹೇಳ್ತೀವಿ. ಯಾಕಂದ್ರೆ ನಡೆಯಲ್ಲ ಕಣಮ್ಮ ನಮ್ಮ ಮನೆಯಾಗೆ. ಸ್ವಲ್ಪ ತರಕಾರಿ ಗಿರ್ಕಾರಿ ಏನಾದರೂ ಕೊಡಿಸಿ, ಸ್ವಲ್ಪ ರೇಷನ್ ಗಿಷನ್ ಏನಾನ ಕೊಡಿಸು. ನಾವು ಒಂದಿಟ್ಟು ನಡೆಯಂಗಿದ್ರೆ ಏನು ಕೇಳ್ತಿರ್ಲಿಲ್ಲ ಕಣಮ್ಮ. ಯಾಕಂದರೆ ನಾವು ಒಂದಿಷ್ಟು ಸಾಲ ಪಾಲ ಮಾಡ್ಕೊಂಡಿದ್ದೀವಿ, ಸಂಘಗಳಿಗೆ ಕಟ್ಟಬೇಕು, ಸಂಘದ್ದು ಲೋನು ತಗೊಂಡಿದ್ದೀವಲ್ಲ ಅದನ್ನೆಲ್ಲ ತೀರಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತೈತಿ. ಅದಕ್ಕಾಗಿನ ನೀನು ಕೊಡಿಸು, ಮನೇದೇನಿದ್ರು ನೀನು ನೋಡ್ಕ್ಯಾ ಅಂತ ನಾವು ಅದಕ್ಕೆ ಹೇಳ್ತಾ ಇರೋದು.
ಎಷ್ಟು ದಿನನ ಇರು, ಸ್ವಲ್ಪ ರೇಷನ್ ಕೊಡಿಸು ಅಷ್ಟೇ, ನಮಗೇನು ಜಾಸ್ತಿ ಏನು ಬೇಡ, ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿದು ರೇಷನ್ ಕೊಡಿಸು. ಸರಿ ಆಯ್ತು ಹೇಳಕ್ಕ, ಕೊಡಿಸ್ತೀನಿ. ತಗೊಂಬರೋಣ ಹೇಳು, ಸಾಯಂಕಾಲ ಹೋಗ್ಬಿಟ್ಟು ತಗೊಂಬರೋಣ. ಏನೇನು ಬೇಕೆಲ್ಲ ನಾ ಬರ್ದಿಕ್ಕೆ ತಗೊಂಬರೋಕ್ಕಾಗುತ್ತೆ. ನಾನೆಲ್ಲ ನಾ ಕೊಡ್ತೀನಿ, ಫೋನ್ಪೇ ಮಾಡ್ತೀನಿ, ಹೋಗಿ ತಗೊಂಬರ್ವಾನ. ಅಲ್ಲ ನಾವು ಕೇಳ್ತಿರ್ಲಿಲ್ಲ, ಯಾಕಂದರೆ ಇವಾಗ ಕೇಳೋಂಥ ಪರಿಸ್ಥಿತಿ, ಮನೆ ರೇಷನ್ ಇಲ್ಲ ಏನಿಲ್ಲ, ಅದಕ್ಕಾಗಿ ನಾವು ಕೇಳ್ತಾ ಇದೀವಿ ಅಷ್ಟೇ. ಇಲ್ಲಾಂದರೆ ನಾವೇನು ಕೇಳ್ತಿರ್ಲಿಲ್ಲ, ನಮಗೇನೇನು ದುಡ್ಡಿಗೆ ಬರ ಇಲ್ಲ. ಅವರು ಇವರು ಯಾರನ್ನ ಇಸ್ಕೊಂಡವ್ರು ಯಾರನ್ನ ಇಸ್ಕೊಂಡಿರೋದ ಬೇಕಾದರೆ ಕೊಟ್ಟಾಗ ನಾನು ನಿಮಗೆ ವಾಪಸ್ ಕೊಡ್ತೀನಿ. ಅಮ್ಮ ಅಂತಿಂತರಿ ಕೊಟ್ಟೈತೆ, ಅವರು ಇವಾಗ ನಮ್ಮ ಸ್ವಾಮಿಗೆ ಸರಿಯಾಗಿ ಕೊಡಲ್ಲ, ಅದಕ್ಕಾಗಿನ ಅಮ್ಮನ ಇಕ್ಕೇನೈತೆ ಸ್ವಲ್ಪ ಸಂಘಕ್ಕೆ ಬೇರೆ ಕಟ್ಟಬೇಕಲ್ಲ, ಅದಕ್ಕೆ ಇಸ್ಕೊಂಡಿರೋರು ಕೊಟ್ಟರೆ ನಮ್ಮದೇನೇನು ಸಾಲನೇ ಇರಲ್ಲ, ಬೇಕಾದರೆ ಅದನ್ನೆಲ್ಲ ತೀರಿಸ್ಬಿಡ್ತೀವಿ. ಆದರೆ ಸ್ವಲ್ಪ ಇವಾಗ ರಿಸ್ಕು ಕೆಲಸಗಳು, ಅದಕ್ಕೋಸ್ಕರ ನಮ್ಮಮ್ಮನೂ ಎಲ್ಲೂ ಹೋಗಂಗಿಲ್ಲ, ನಾನು ಎಲ್ಲೂ ಹೋಗಂಗಿಲ್ಲ. ಮನೆಗೆ ಸ್ವಲ್ಪ ರೇಷನ್ ತಗೊಂಬಂದು ಕೊಟ್ಬಿಡು, ಯಾಕಂದರೆ ನೀನು ಇದೆಯಲ್ಲ, ನೀನು ಊಟ ಮಾಡ್ತೀಯ, ಅದಕ್ಕೋಸ್ಕರ. ಸರಿ ಆಯ್ತಕ್ಕ, ಇಲ್ಲ ಅಂದಿಲ್ಲ, ತಗೊಂಬರ್ತೀನಿ. ಎಲ್ಲ ಬರೀರಿ, ಇಬ್ಬರು ಹೋಗಿ ತಗೊಂಬರೋಣ. ಏನು ಬೇಕು ಅದನ್ನೆಲ್ಲ ನಾವು ತಗೊಂಬರೋಕ್ಕಾಗುತ್ತೆ. ಏನು ಮಾಡೋದಪ್ಪ, ನಮ್ಮ ಕರ್ಮ, ಬಂದಿದ್ದೀವಿ ಅನ್ಭವಿಸ್ಬೇಕಲ್ಲಕ್ಕ. ಅಲ್ಲ ಇರು, ಏನು ಬೇಡ ಇರೋಕ್ಕೇನು ನಾವೇನು ಬೇಡ ಅಂದಿಲ್ಲ, ಹೆಂಗೋ ಚೆನ್ನಾಗಿದ್ರೆ ಸಾಕು ಅಷ್ಟೇ. ಹೆಂಗೋ ಚೆನ್ನಾಗಿದ್ದಾರಪ್ಪ ಅಂತ ಹೇಳಿ ಅಂದರೆ ಸಾಕಷ್ಟೇ. ನಾವೆಲ್ಲರಿಗೂ ಒಳ್ಳೇದೇ ಬಯಸ್ತೀವಿ ಕಣಮ್ಮ. ನಾನಾಗಲಿ ನೀನಾಗಲಿ, ಅವ್ರು ಕೆಟ್ಟದ್ದು ಮಾಡಿದ್ರು, ಅವ್ರು ಕೆಟ್ಟದ್ದು ಬಯಸಿದ್ರು, ಈಗ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅದೆಲ್ಲನ ಹ್ಞೂ ಏನಿಲ್ಲ. ನಮ್ಮ ಹತ್ರ ಒಳ್ಳೆ ಬುದ್ಧಿ ಐತೆ, ನಾವು ಯಾರೇನು ಹೇಳಿದ್ರು ಕೇಳಲ್ಲ ಅಷ್ಟೇ. ನಾನು ನಮ್ಮಮ್ಮಯ್ಯ ನಮ್ಮಪ್ಪ ಎಲ್ಲರೂ ಹೆಂಗಿದ್ದೀವಿ ಅಮ್ಮಿ. ನನ್ನೊಳಗಾಗಿ ಹೇಳ್ತೀನಿ, ಎಲ್ಲರದು ಅಷ್ಟೇ, ನಿಂದಾದರೂ ಅಷ್ಟೇ ನಂದಾದರೂ ಅಷ್ಟೇ. ಮನೆಯ ಮೇಲೆ ಎಷ್ಟು ಖರ್ಚಿರುತ್ತೆ, ಎಷ್ಟು ತೊಂದರೆ ತಾಪತ್ರಯಗಳು ಇರ್ತವೆ, ಅವ್ರವ್ರ ಮನೆ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಅದಕ್ಕಾಗಿ ನೀನು ಇಟ ಒಟ ರೇಷನ್ನು ತರಕಾರಿ ಅದು ಇದು ಕೊಡಿಸು. ಇದೆಯಾ ಬಂದು ಇವತ್ತಿನ ಇರೋ ಅಂದ್ರೆ ನಾವು ಮಾತ್ರ ಬೇಡ ಅಂಬಲ್ಲ. ಒಟ್ನಲ್ಲಿ ನಮಗೆ ನೀನು ತರಕಾರಿ ರೇಷನ್ನು ಕೊಡಿಸ್ಬೇಕಮ್ಮ. ಹ್ಞೂ ಸರಿ ಆಯ್ತು ದೊಡಮ್ಮ, ಕೊಡಿಸ್ತೀನಿ. ನನ್ನ ಹತ್ರ ಇರೋ ದುಡ್ಡು ಮುಗಿಯೋವರೆಗೂ ಕೊಡಿಸ್ತೀನಿ. ಇಲ್ಲ ಅಂದಾಗ ಏನು ಮಾಡೋಣ ದೊಡಮ್ಮ, ನಾನು ನನ್ನ ಹತ್ರ ದುಡ್ಡು ಎಷ್ಟೈತೋ ಅಷ್ಟು ಕೊಡಿಸ್ತೀನಮ್ಮ. ಅಲ್ಲ ನಿನ್ನ ಗಂಡನ ತಾಗಿ ಹೇಳಿ ಫೋನ್ಪೇ ಮಾಡಿಸ್ತೀಯ, ದುಡ್ಡು ಇರುತ್ತಲ್ಲ ನಿನ್ನ ಗಂಡನ ತಾಗಿ. ಜಗಳ ಮಾಡ್ಕೊಂಡು ಬಂದಮೇಲೆ ಆದ್ರೂ ನನ್ನ ಗಂಡ ಕಳಿಸ್ತಾನೆ ದೊಡಮ್ಮ. ಹಾಂ, ಅವ್ನು ದುಡ್ಡೆಲ್ಲ ಕಳ್ಸಂಗಿದ್ರೆ, ದುಡ್ಡೆಲ್ಲ ಹಾಕಂಗಿದ್ರೆ ನನ್ನ ಗಂಡ ಇನ್ಯಾಕೆ ನನಗಿಂತ ಪರಿಸ್ಥಿತಿ ಬರೋದೇಳು. ನಾನೆಲ್ಲನೂ ಅವಾಗ ಅವಾಗ ಐದೈದು ಸಾವಿರ ಇಸ್ಕೊಂಡು ನನ್ನ ಖರ್ಚಿಗಂತ ಬೇಕಾಗಿರೋದೊಂದು ಐವತ್ತು ಸಾವಿರ ಇತ್ತು, ಅದ್ರಾಗ ಅಲ್ಲೇ ಐದು ಸಾವಿರ ಖರ್ಚಾಗೈತೆ, ನಂದು ನಲ್ವತ್ತೈದು ಸಾವಿರ ಐತೆ ಅಷ್ಟೇ. ಏನು ಅಷ್ಟು ದುಡ್ಡು ಇಕ್ಕೊಂಡಿಲ್ಲ ಕಣ್ದೊಡಮ್ಮ ನಾನೇನು. ಅವ್ರೇನು ನನ್ನ ಕೈಗೇನು ಯಾವಾರ ಕೊಡ್ತಿರ್ಲಿಲ್ಲ, ಏನೂ ಇಲ್ಲ. ಏನಕೋ ಕೊಟ್ಟಿದ್ದದು, ಏನಕೋ ಬೇಕಾಗಿತ್ತು ಅಂತ ಹೇಳಿ ಇರಲಿ ನಿನ್ನ ಹತ್ರ ಇಸ್ಕೊಂತೀನಿ ಅಂತ ಕೊಟ್ಟಿದ್ರು. ಆಮೇಲೆ ಅವರು ಕೇಳಲಿಲ್ಲ, ನಾನು ಕೊಡಲಿಲ್ಲ. ಅದಿರೋದಕ್ಕೆ ಎಷ್ಟು ದಿವಸ ನಾನು ಹೆಂಗೋ ಖರ್ಚು ಮಾಡ್ಕೊಂಡು ಇದ್ದೀನಿ. ಒಂದು ಐವತ್ತು ಸಾವಿರ ಐತೆ ಅಷ್ಟೇ. ಅದ್ರಾಗೆ ಇನ್ನೇನು ಆಲೇ ಖಾಲಿ ಆಗೈತೆ ಐದು ಸಾವಿರ, ಇನ್ನು ನಲ್ವತ್ತೈದು ಸಾವಿರ ಐತೆ. ಇನ್ನು ಇದ್ರಾಗ ಏನಾನ ಅವ್ರು ಏನಾನ ಕೇಳಿದ್ರೆ ಕೊಡಬೇಕಾಗುತ್ತೋ ಏನೋ.
ಅಲ್ಲ, ಯಾಕೆ ಕೊಡಕ್ಕೆ ಹೋಗ್ತೀಯ? ಹಾಂ, ಅವ್ನಿಗೆ ಯಾಕೆ ಕೊಡಕ್ಕೆ ಹೋಗ್ತೀಯ ಹೇಳು ನೀನು? ನಿನ್ಗೇನು ಬುದ್ಧಿಗಿದ್ದಿ ಐತೆ ಎಂಬನ ಇಲ್ಲ ಅಂಬನ? ಅಲ್ಲ, ಅವ್ನಿಗೆ ಯಾಕೆ ಕೊಡಕ್ಕೆ ಹೋಗ್ತೀನಿ ನೀನು? ಹಾಂ, ಏನಾನ ಅವನ ತವಿಂದನ ನೀನು ಇಸ್ಕೋಬೇಕು, ಇಸ್ಕೊಂಡು ನೀ ಮತ್ತೆ ಕಲಿಬೇಕು. ಅವ್ನಿಗೆ ಯಾಕೆ ಕೊಡಕ್ಕೆ ಹೋಗ್ತೀಯ? ನಿನಗೆ ಬುದ್ಧಿ ಇಲ್ಲ ಕಣ ಸ್ನೇಹ, ನೀನು ಏನೇನೋ ನಿನಗೆ ಬುದ್ಧಿ ಇಲ್ಲ. ಹ್ಞೂ ಹೇಳು, ನನ್ನ ತೊಳಗಿದ್ರೆ ಹೆಂಗಿರ್ತಿದ್ದೆ? ಹೋಗು. ಇವಕ್ಕೆ ಮತ್ತೆ ನಿನ್ನ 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 ನೋಡ್ತಿದ್ರೆ ಅವ್ರ ಅದಕ್ಕೆ ನೀನು ಸಾದ್ರ ತಗೊಂಡಿರೋದು ಅನ್ನಿಸ್ತೈತೆ. ನೀವು ಎಲ್ಲ ಯಾವಾಗ ಹಿಂಗೆ ಒಂಥರ ಏನೋ ಗರ ಬರ್ದಳಂಗಿರ್ತೀಯ, ಅದಕ್ಕೆ ಹಿಂಗೆ ಸಾದ್ರ ತಗೊಂಡಿರೋದು ಅವರು. ಏನಿಲ್ಲಕ್ಕ, ನಾನು ಜೋರಾಗೇ ಇದ್ದೀನಿ. ಇಲ್ಲಿ ಬಂದಿರೋದಕ್ಕೆ ಬೇಜಾರಾಗೈತೆ ಅಷ್ಟೇ, ಎಲ್ಲ ಬಿಟ್ಟು ಬಂದಿದ್ದೀನಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡಿರೋದಕ್ಕೆ ಹಿಂಗಿರೋದು ಅಷ್ಟೇ. ನಾನು ಸಿಟ್ಟು ಮಾಡ್ಕೊಂಡ್ರೆ ಮತ್ತೆ ಯಾರು ಇಲ್ಲಿ ಇರಬಾರ್ದು, ಹಂಗೆ ಸಿಟ್ಟು ಮಾಡ್ಕೊಂಡಿರೋದು, ಹಂಗೆ ಸಿಟ್ಟು ಮಾಡ್ಕೊಂಡಿರೋದಕ್ಕೆ ಮತ್ತೆ ಹಂಗೆ ಜಗಳ ಆಗಿರೋದು. ನಾನು ಸಿಟ್ಟು ಮಾಡ್ಕೊಂಬಿಲ್ಲ ಅಂದರೆ ಏನೂ ಆಗ್ತಾನೇ ಇರಲಿಲ್ಲ, ಹಂಗೆ ಇರೋದು. ಅಯ್ಯೋ, ನನಗೆ ಸಿಟ್ಟು ಬರ್ದಿರೋ ಬಂತು ಅಂದರೆ ಅಷ್ಟೇ ಸಿಟ್ಟು ಬರೋದಿಲ್ಲ ನನಗೆ, ಮತ್ತೆ ಯಾರಿಗೂ ಬರ್ದಿಲ್ಲ ಅಂತ ಸಿಟ್ಟು ಬರೋದು ನನಗೆ ಅಷ್ಟೇ ಕಣಮ್ಮ. ನೀನು ಇಷ್ಟು ದಿನ ನಾನು ಇರು, ನಮ್ಗೊಂದು ಸ್ವಲ್ಪ ರೇಷನನ್ನು ತರಕಾರಿ ಅದು ಇದು ಕೊಡಿಸು ಅಷ್ಟೇ ಸಾಕು, ನಾವಿನ್ನೇನು ಕೇಳಲ್ಲ. ಇವತ್ತು ಸಾಯಂಕಾಲ ಹೋಗಿ ತಗೊಂಬರೋಣ ಸ್ನೇಹ, ಎಲ್ಲ ಮನೆಗೆ ರೇಷನ್ನು ಏನೂ ಇಲ್ಲ. ಹ್ಞೂ ಅದಕ್ಕೆ ಆಗಲೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಬರೋಕ್ಕಾಗಲ್ಲ, ಒಂದೇ ಸತಿ ಜಾಸ್ತಿ ಜಾಸ್ತಿ ತಗೊಂಬಂದು ಹಾಕ್ಕೊಂಬಿಡೋಣ ಅದಕ್ಕಾಗಿನ. ಹ್ಞೂ ನೀನು ಕಂಡಂಗೆ ನೋಡು, ಬೆಳಗ್ಗೆ ಪಾಪ ಚಪಾತಿ ನಿನಗೆ ಒಂದೇ ಒಂದಿತ್ತು, ಒಂದು ಐದು ಕೆ ಜಿ ಗೋಧಿ ಹಿಟ್ಟಿನ ಚಪಾತಿದು ಹಿಟ್ಟು ಕೊಡಿಸು ಸರಿನಾ? ರೇಷನ್ ಎಲ್ಲ ಖಾಲಿ ಆಯ್ತು, ಅರ್ಧ ಕೆ ಜಿ ತೊಗೊಂಬಂದು ಮಾಡಿದ್ರೆ ಅದು ಯಾರಿಗೂ ಆಗಲ್ಲ, ಯಾಕಂದರೆ ನೀನು ಸೇರಿದ್ರೆ ಜಾಸ್ತಿ ಜನ ಆಗ್ತೀನಿ ನಮ್ಮ ಮನೆಗೆ, ನೀನು ಒಬ್ಬಳು ಎಕ್ಸ್ಟ್ರಾ ಇರೋದ್ರಿಂದ ಜಾಸ್ತಿ ಜನ ಅನ್ನಿಸ್ತೈತೆ ಅದಕ್ಕಾಗಿ. ಸರಿ ಆಯ್ತು ಹೇಳಕ್ಕ, ಆಮೇಲಿಂದ ಹೋಗಿ ತಗೊಂಬರೋಣ. ಈಗ ಎಷ್ಟೆಷ್ಟು ಬೇಕು ಎಲ್ಲ ನೀವೇ ತಗೊಳ್ರಿ, ಕೊಡೋಕ್ಕಾಗುತ್ತೆ. ಇನ್ನೇನು ಮಾಡ್ತೇನೆ, ನಾನು ಬಂದು ಇಲ್ಲಿರೋದಕ್ಕೆ ಇವ್ರು ಹೇಳ್ದಂಗೆ ಕೇಳಬೇಕು, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇವ್ರು ಏನು ಕೇಳ್ತಾರೋ ಅದನ್ನು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ನನಗೆ ಇಲ್ಲಿ ಬೆಲೆನೂ ಇರೋದಿಲ್ಲ, ಜಾಗನೂ ಇರೋದಿಲ್ಲ. ಏನು ಮಾಡ್ತೀವಿ ಇವಾಗ ಎಲ್ಲರ ಹತ್ರ ಜಗಳ ಮಾಡ್ಕೊಂಡು ಇಲ್ಲಿ ಬಂದಿದ್ದೀನಲ್ಲ, ಯಾಕಾದ್ರೂ ಜಗಳ ಮಾಡ್ಕೊಂಡು ಬಂದು, ಯಾಕಾದ್ರೂ ಇಲ್ಲಿಗೆ ಬಂದಪ್ಪ ಇವ್ರ ಮಾತು ಕೇಳಿ ಅನ್ನಿಸ್ತೈತೆ ನನಗೆ. ಯಪ್ಪ ಇವ್ರೇನಪ್ಪ ಇವ್ರು ಹಿಂಗೆ ಅನ್ನಿಸ್ತೈತೆ ನನಗೆ ನಿಜವಾಗ್ಲೂ. ಇವ್ರ ಬುದ್ಧಿ ಎಲ್ಲ ನೋಡಿದ್ರೆ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.